ಹಾಯ್, ನಮಸ್ತೆ ಎಲ್ರಿಗೂ. ಇದು ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ ಎಪಿಸೋಡು. ಸೊ ಇದು ಇಲ್ಲಿ ಮಾತಾಡ್ತಾ ಇದ್ದಾರೆ ಅಜ್ಜಿಯನ್ನು ಹೇಗೆ ಉಳಿಸ್ಕೊಳ್ಳೋದು, ಅಜ್ಜಿಯನ್ನು ಹೇಗೆ ಸಮಾಧಾನ ಮಾಡೋದು ಅಂತ. ಅದಕ್ಕೆ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ನಾನು ಅಡುಗೆ ಮಾಡ್ತೀನಿ, ಅದನ್ನ ನೀವೇ ಮಾಡಿದಂತ ಹೇಳಿ, ಹಾಗೆ ಅವರನ್ನು ಕರೀರಿ, ಮತ್ತು ನಾನು ಹೋಗಿ ಅವ್ರ ಹತ್ರ ಸಾರಿ ಕೇಳ್ತೀನಿ ಅಂತ. ಆವಾಗ ಅವನು ಅಂದ್ಕೊಳ್ತಾನೆ, ಅಯ್ಯೋ ಪಾಪ ಇವಳು ಏನು ಕಶ ತಪ್ಪು ಮಾಡಿಲ್ಲ, ಆದರೂ ಮನೆ ಒಗ್ಗಟ್ಟಿಗೆ ಸಾರಿ ಕೇಳ್ತೀನಿ ಅಂತ ಬರ್ತಾಳಲ್ಲ ಅಂತ. ಹಾಗೆ ಸತ್ಯನನ್ನು ಅಲ್ಲಿ ಇರ್ತಾನೆ. ಹಾಗೆ ಭೂಮಿ ಹೇಳ್ತಾಳೆ, ಸತ್ಯನ ನೋಡಿ ನಾನು ಏನಾದರೂ ತುಂಬ ಉತ್ಸಾಹದಿಂದ ಹೇಳಿದರೆ ಇವರು ಅದಕ್ಕೆ ಟುಸ್ಸು ಅಂತ ಹೇಳಿ ಮುಗಿಸ್ಬಿಡ್ತಾರೆ, ನನ್ನ ಆಸೆಗೆಲ್ಲ ನೀರೆರಚಿ ಬಿಡ್ತಾರೆ, ಇದು ನಿಮ್ಮ ಮನೆ, ನಿಮ್ಮ ಅಜ್ಜಿ ಏನು ಬೇಕಾದರೂ ಮಾಡ್ಕೊಳ್ಳಿ ಅಂತ ಕೋಪದಲ್ಲಿ ಕೂತ್ಕೊಳ್ತಾಳೆ. ಆಗ ಅವನು ಹೇಳ್ತಾನೆ, ಅಲ್ಲ ನನಗೊಂದು ಟೀ ಮಾಡಲಿಕ್ಕೆ ಗೊತ್ತಿಲ್ಲ ಆದ ಮೊಮ್ಮಗ ಇಷ್ಟೆಲ್ಲ ಅಡುಗೆ ಮಾಡಿದ್ರೆ ಯಾವ ಅಜ್ಜಿಗೂ ಖುಷಿ ಆಗದೇ ಇರಲಿ, ಎಲ್ರಿಗೂ ಖುಷಿ ಆಗುತ್ತೆ ಅಂತ. ಆದರೆ ಅಜ್ಜಿಗೆ ಏನೆಲ್ಲ ಇಷ್ಟ ಅಂತ ಗೊತ್ತಿಲ್ಲಲ್ಲ. ಅದಕ್ಕೆ ಭೂಮಿ ಹೇಳ್ತಾಳೆ, ನನಗೆ ಗೊತ್ತು ಅಜ್ಜಿಗೆ ಏನೆಲ್ಲ ಇಷ್ಟ ಅಂತ, ಒಬ್ಬಟ್ಟು, ಪಲಾವು, ಕೇಸರಿ ಬಾತು ಎಲ್ಲ ಇಷ್ಟ ಅಂತ. ಹಾಗೆ ಸತ್ಯನ ಹೇಳ್ತಾರೆ, ನೀನು ಮಾಡುವ ಕಜ್ಜಾಯನೂ ಇಷ್ಟ ಅಂತ. ಆಗ ಭೂಮಿ ಹತ್ರ ಕೇಳ್ತಾನೆ ಅಜಿತ್, ಹೇಗೆ ನಿನಗೆ ಗೊತ್ತಿರೋದು ಅಜ್ಜಿ ಬಗ್ಗೆ ಅಂತ, ಮತ್ತು ಭೂಮಿಯರನ್ನು ಹಚ್ಕೊಂಡ್ರೆ ಅವರ ಬಗ್ಗೆ ಎ ಟು ಝೆಡ್ ಗೊತ್ತಿದೆ ಅಂತ. ಅವಾಗ ಸತ್ಯನ ಅಜಿತಿಗೆ ಏನಂತ ಹೇಳು ಇಷ್ಟ ಅಂತ ಹೇಳಂತ. ಆಯಿತು ಹೇಳ್ತೀನಿ ಅಂತ ಹೇಳ್ತಾ, ಹೋದ್ಸಲ ಎಲ್ಲ ಇವರ ಇಷ್ಟದ ಅಡುಗೆ ಮಾಡಿ ಹಾಕಿದ್ದೀನಿ ಅಂತ, ಅದು ನೀನು ನನ್ನ ಅಮ್ಮನ ಹತ್ರ ಕೇಳಿ, ಹೌದು ಅವ್ರ ಹತ್ರ ಕೇಳಿ ಆದರೂ ನಾನು ಅದು ತಿಳ್ಕೊಂಡು ಮಾಡಿದ್ದೀನಿ, ನೀವು ಊಟಕ್ಕೆ ಕೂತ್ಕೊಳ್ಳುವಾಗ ಚಪ್ಪರಿಸ್ಕೊಂಡು ಇನ್ನೊಂದು ಸಲ ಹಾಕು ಅಂತ ಹೇಳ್ತೀರಲ್ಲ, ಅದೇ ನಿಮಗೆ ಇಷ್ಟ ಅಂತ ಗೊತ್ತಾಗುತ್ತೆ ಅಂತ ಹೇಳ್ತಾಳೆ. ಬಿಲ್ಡಪ್ಪಿಗೆ ಏನು ಕಮ್ಮಿ ಇಲ್ಲ ಅಂತ ಅಜ್ಜಿ ಹೇಳ್ತಾನೆ. ಆಯಿತು ನಾನು ಯಾವುದೇ ಥರ ಅಡುಗೆಗೆ ಹೆಲ್ಪ್ ಮಾಡಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಆಯಿತು ಕಾರ್ಯವಾಸಿ ಕತ್ತೆ ಕಾಲು ಹಿಡಿಬೇಕಂತಲೂ, ಹಾಂ ಏನು ಏನಂದರೆ ಕತ್ತೆ ಅಂತ ಹೇಳಿದ್ರೆ ನನ್ನನ್ನು ಅಂತ ಹೇಳ್ತಾಳೆ ಭೂಮಿ. ಇಲ್ಲಿ ಮನಸ್ವಿನಿ ಹಾಗೆ ಶ್ರವಣ್ ಹಾಗೆ ಅಜಿತ್ನ ಅಪ್ಪ ಎಲ್ಲ ಬಂದಿರ್ತಾರೆ. ಅದಕ್ಕೆ ನೋಡಿ ಎಷ್ಟು ದೊಡ್ಡ ಕೆಲಸವನ್ನು ಮನಸ್ವಿನಿ ನೀರು ಥರ ಎಷ್ಟು ಈಸಿಯಾಗಿ ಮಾಡಿಬಿಟ್ಲಂತ. ಹೌದು, ಆದರೆ ನೀವು ಯಾಕೆ ಹಣ ತಗೊಳ್ಳಿಕ್ಕೆ ಬಿಟ್ಟಿಲ್ಲ ಅಂತ ಶ್ರವಣ್ ಹತ್ರ ಕೇಳ್ತಾನೆ ಅಜಿತಪ್ಪ. ಅದಕ್ಕೆ ನನಗೇನೋ ಇಲ್ಲಿ ಪಾಸಿಟಿವ್ ವೈಬ್ ಸಿಗ್ತಾ ಇಲ್ಲ, ನೀವು ಅವನ ಹತ್ರ ಹಣ ತಗೊಳ್ಳದೆ ಇರೋದೇ ಒಳ್ಳೆಯದು ಅಂತ ಹೇಳ್ತಾನೆ ಶ್ರವಣ್. ಇದು ಮನಸ್ವಿನಿ ಮಾಡಿರೋ ಪ್ಲ್ಯಾನ್. ಅವಳು ಹೇಳ್ತಾಳೆ, ರಾಣಾ ಅವರು ತುಂಬ ಒಳ್ಳೆಯವರು, ರೆಪ್ಯುಟೇಷನ್ ಇರುವವರು, ತುಂಬ ವರ್ಷದಿಂದ ಅವರನ್ನು ನೋಡಿದ್ದೀನಿ ಅಂತ ಹೇಳ್ತಾಳೆ. ಯಾಕೆಂದರೆ ಇವರ ಅಮೌಂಟ್ ತಗೋಬೇಕು, ಅದಕ್ಕೆ ಏನು ತೊಂದರೆ ಇಲ್ಲ, ಹಣ ತಗೋಬೋದು ಅಂತ ಹೇಳ್ತಾಳೆ. ಅದಕ್ಕೆ ಅದು ಆ ಥರ ಅಲ್ಲ ಅಮ್ಮ, ಮನುಷ್ಯನಿಗೆ ಪರಿಚಯ ಮಾತ್ರ ಒಳ್ಳೆ ಅಲ್ಲ, ಅವರ ಬಗ್ಗೆ ಫುಲ್ಲು ಗೊತ್ತಾ ಇರಬೇಕು ಹಣ ತಗೋಬೇಕಾದ್ರೆ ಅಂತ ಹೇಳ್ತಾರೆ. ಹಾಗೆ ಶ್ರವಣ್ ಅವ್ರು ಹೇಳ್ತಾರೆ, ಅದು ಆ ಥರ ಅಲ್ಲ ಮನಸ್ವಿ, ಜಸ್ಟ್ ಪರಿಚಯ ಇಲ್ಲಾದರೆ ಸಾಕಾಗಲ್ಲ ನಿನಗೆ, ನೀನಿನ್ನೂ ಚಿಕ್ಕವಳು, ಒಬ್ಬರನ್ನು ಜಡ್ಜ್ ಮಾಡೋದು ಹೇಗೆ ಅಂತ ನಿಂಗೆ ಗೊತ್ತಿಲ್ಲ ಅಂತ. ಹಾಗೆ ಅಜಿತ್ನಪ್ಪ ಹೇಳ್ತಾರೆ, ಆದರೆ ನಾವು ಬೇರೆ ಇನ್ವೆಸ್ಟರ್ನ ಹುಡುಕು ಅಂತ. ಆ ಥರ ಹೇಳಿಲ್ಲ ಬಾಬಾ, ನಾನು ಫಸ್ಟು ರಾಣನ ಬಗ್ಗೆ ಬ್ಯಾಕ್ಗ್ರೌಂಡ್ ಚೆಕ್ ಮಾಡ್ತೀನಿ, ಆಮೇಲೆ ನಾನು ಹೂ ಅಂದಮೇಲೆ ನೀವು ಮುಂದುವರಿಸಿ ಅಂತ ಹೇಳ್ತಾರೆ. ಇದು ದೊಡ್ಡ ವ್ಯವಹಾರ ಅಲ್ವಾ, ಅದಕ್ಕೆ ಅಂತ ಹೇಳ್ತಾರೆ. ಆಯಿತು ಸರಿ ಹೋಗು ಅಂತ ಹೋಗ್ತಾರೆ. ಹಾಗೆ ಇಲ್ಲಿ ಭೂಮಿ ಮತ್ತು ಅಜಿತ್ ಅಡುಗೆ ಮಾಡ್ತಾ ಇರ್ತಾರೆ. ಅದಕ್ಕೆ ನ ನೀವು ಅಡುಗೆ ಮಾಡಲಿಕ್ಕೆ ನನ್ನ ಹತ್ರ ಅಡುಗೆ ಮಾಡಿಸ್ತಿದ್ದೀರಾ ನೋಡಿ, ಮೈದಾ ಇದನ್ನ ಚೆನ್ನಾಗಿ ಅದ್ಕೊಳ್ಳಿ ಅಂತ, ಕೈ ವಾಶ್ ಮಾಡಿದ್ದೀರಾ, ಕೈ ವಾಶ್ ಮಾಡೋದಿದ್ರೇ ರುಚಿ ಜಾಸ್ತಿ ಬರೋದು ಅಂತ ಹೇಳ್ತಾನೆ. ನೀವು ಸ್ಟೇಷನಲ್ಲಿ ಏರೋಪ್ಲೇನ್ ಎತ್ತಿದಾಗೆ ಮಾಡ್ತೀರಾ, ಅದೇ ಥರ ಮಾಡ್ತಾಯಿದ್ದೀನಿ, ನನಗಿದು ಇಷ್ಟ ಆಗ್ತಾಯಿಲ್ಲ ಮೈದಾ ಅಂತ ಮತ್ತೇನೋ ಮಾಡ್ಲಿಕ್ಕೆ ಹೋಗ್ತಾನೆ. ಆವಾಗ ಇವಳು ಆ ಥರ ಎಲ್ಲ ಒಂದೇ ಮಾಡಬೇಕು, ಎರಡೆರಡು ಮಿಕ್ಸ್ ಮಾಡ್ಕೋಬಾರ್ದಂತ. ಆವಾಗ ಅವಳ ಅಮ್ಮ ಬಂದು ಆಯ್ತಾಯ್ತು ನೀವು ಯಾಕೆ ಜಗಳ ಮಾಡ್ತಿದ್ದೀರಾ ಅಂತ ಕೇಳ್ತಾರೆ. ಏನು ನಿಮ್ಮದು ಜಗಳ ಅಂತ. ಅಲ್ಲ ಅತ್ತೆ, ಸಿಡಿಕು ಮುಂದೆ ಸಿದ್ದಪ್ಪ ಹಾಗೆ ಮಾತಾಡಬೇಡ, ಸಾರಿ ಅತ್ತೆ, ಇವನು ನೋಡಿ ಏನು ಹೇಳಿದ್ರು ಮಾಡ್ತಾ ಇಲ್ಲ, ಅವನಿಗೆ ಎಲ್ಲ ಅಪ್ಪಂದೇ ಬುದ್ಧಿ ಅಂತ ಹೇಳ್ತಾರೆ. ಆವಾಗ ಅವರ ಮಗಳು ಬರ್ತಾಳೆ, ನಿನ್ನ ಮಗಳಿಗೆ ನನ್ನ ನಿನ್ನ ಬುದ್ಧಿ ಅಲ್ವಾ ಅಂತ. ಹೌದು, ನನ್ನ ಬುದ್ಧಿ ಒಂದು ಪರ್ಸೆಂಟ್ ಬಂದಿದ್ದರು ಗಂಡನ ಮನೆಯಲ್ಲಿದ್ದು ಒಂದು ಹತ್ತು ಮಕ್ಕಳನ್ನ ಎತ್ತಿದ್ಯಾ ಅಂತ ಹೇಳ್ತಾರೆ. ಇಲ್ಲಿ ಅಜಿತ್ನ ತಾಯಿ ಬಂದು ಅವ ಅವರ ತಾಯಿ ಹತ್ರ ಮಾತಾಡ್ತಾ ಇರ್ತಾರೆ. ಏನಾಯಿತು ಅಂತ ಕೇಳ್ತಾರೆ, ಅಳ್ತಾ ಇರ್ತಾರೆ. ಅಲ್ಲ, ನನ್ನ ಮಗನಿಗೊಂದು ತರಕಾರಿ ಕಟ್ ಮಾಡಲಿಕ್ಕೂ ಗೊತ್ತಿಲ್ಲ, ಆದರೆ ಇವತ್ತು ತರಕಾರಿ ಕಟ್ ಮಾಡಲಿಕ್ಕೆ ಹೋಗಿ ಕೈನೇ ಏಟು ಮಾಡ್ಕೊಂಡಿದ್ದಾನೆ ಅಂತ ಅಳ್ತಾ ಇರ್ತಾರೆ. ಅವಾಗ ಅಜ್ಜಿ ಹೇಳುತ್ತೆ, ಅಂದರೆ ಅವನ ಕೈಯಲ್ಲಿ ಅಡುಗೆ ಮಾಡಿಸ್ತಿದ್ದಲ್ಲ, ಟೀ ಮಾರುವಳು ಅಂತ. ಅವಾಗ ಅಜಿತ್ ತಾಯಿ ಹೇಳ್ತಾಳೆ, ಅವನು ಭೂಮಿಗೋಸ್ಕರ ಅಡುಗೆ ಮಾಡೋದಲ್ಲ, ನಿನಗೋಸ್ಕರ ಅಡುಗೆ ಮಾಡೋದಂತ. ಅವಾಗ ಅಜ್ಜಿಗೆ ಖುಷಿಯಾಗುತ್ತೆ. ಆವಾಗ ಅಜಿತ್ನ ಅಕ್ಕ ಬಂದು, ಅಜ್ಜಿ ಎಲ್ಲಿಗೆ ಹೋಗ್ತಿದ್ದೀರಾ ನೀ, ಅದು ನನ್ನ ಮೊಮ್ಮಗ ಅಡುಗೆ ಮಾಡ್ತಿದ್ದಾನೆ, ಅವನು ಅಡುಗೆ ಮಾಡ್ತಿರೋದಲ್ಲ, ಎಲ್ಲ ಅವಳಿಗೋಸ್ಕರ ಮಾಡ್ತಾ ಇರೋದು, ಅಡುಗೆ ಎಲ್ಲ ಮಾಡೋದು ಅವಳು, ಇವನಲ್ಲ ಅಂತ ಹೇಳ್ತಾನೆ. ಅವಳನ್ನು ಜಸ್ಟ್ ಹೆಲ್ಪರ್ ಅಂತ. ನೀನು ಹೋಗಿ ಅಡುಗೆ ಚೆನ್ನಾಗಿದೆ ಅಂದರೆ ಹೆಂಡ್ತಿನ ಬಿಲ್ಡಪ್ ಕೊಡ್ತಾನೆ, ಅದಕ್ಕಿಂತ ನಾನು ಅಡುಗೆ ಮಾಡೋ ಹತ್ರ ಹೋಗ್ತಾ ಇಲ್ಲ ಅಂತ ಅಜ್ಜಿ ಹೇಳ್ತಾಳೆ. ಇವಳಿಗೆ ಖುಷಿಯಾಗುತ್ತೆ. ಈಗ ಇಲ್ಲಿ ಈ ಅಡುಗೆ ಮಾಡ್ತಾಯಿದ್ದೆ. ಆವಾಗ ಭೂಮಿ ಹೇಳ್ತಾಳೆ, ಜಾಮೂನ್ ಮತ್ತು ಒಬ್ಬಟ್ಟದ ರುಚಿ ನೋಡಲಿಕ್ಕೆ. ಆವಾಗ ಅಜಿತ್ ಹೇಳ್ತಾನೆ, ಒಬ್ಬಟ್ಟು ಸ್ವಲ್ಪ ಸ್ವೀಟ್ ಕಮ್ಮಿ ಇದೆ, ಅದಕ್ಕೆ ನಾನೇ ಬೇಕಂತ ಸ್ವಲ್ಪ ಕಮ್ಮಿ ಬೆಲ್ಲ ಹಾಕಿದ್ದೀನಿ, ಯಾಕೆಂದರೆ ಮನೆಯವರಿಗೆ ಸ್ವಲ್ಪ ಶುಗರ್ ಸ್ವೀಟ್ ಕಮ್ಮಿ ಇಷ್ಟ ಅದಕ್ಕೆ ಅಂತ. ಆವಾಗ ಅವನ ಅಮ್ಮ ಬಂದು, ಏನು ನೀವು ಒಬ್ಬಟ್ಟು ಮತ್ತು ಜಾಮೂನು ಮಾತ್ರ ಮಾಡಿದ ಇಷ್ಟೊತ್ತು ಅಂತ, ಅಲ್ಲ ನೀವು ಡೈನಿಂಗ್ ಟೇಬಲ್ ನೋಡಿಲ್ವ, ಅಲ್ಲೆಲ್ಲ ಮಾಡಿಟ್ಟಿದ್ದೀವಿ ಅಂತ ಹೇಳ್ತಾರೆ. ಹಾಗೆ ಅಜಿತ್ನ ತಾಯಿ ಹೇಳ್ತಾರೆ, ಅಜಿತ್ ಆಚೆ ಹೋದ್ಮೇಲೆ ಅವನಿಗೆ ಗಾಯ ಆದಾಗ ನೀನು ಎಷ್ಟು ಬೈದ್ಕೊಂಡಿದ್ದೀಯ, ಆದರೆ ಅಷ್ಟೇ ಪ್ರೀತಿ ಇತ್ತು ನಿನಗೆ ನಿನ್ನ ಕಣ್ಣಲ್ಲಿ. ಹಾಗೆ ನೀನು ಅವನ ಜೊತೆ ಇದ್ದರೆ ಅವನು ಯಾವತ್ತೂ ಖುಷಿಯಾಗಿರ್ತಾನೆ, ಅಷ್ಟು ಬೆಟ್ಟದಷ್ಟು ಪ್ರೀತಿ ಇದೆ, ಅಷ್ಟು ಸಾಕು ನನಗೆ ಅಂತ. ಆದರೆ ಭೂಮಿಗಿಲ್ಲಿ ಆಗುತ್ತೆ, ನಾವು ಅಷ್ಟು ತುಂಬ ವರ್ಷ ಒಟ್ಟಿಗೆ ಇರಲಿಕ್ಕೆ ಸಾಧ್ಯ ಇಲ್ಲ, ಕಾಂಟ್ರಾಕ್ಟ್ ಮದುವೆ ಅಂತ ಅವರಿಬ್ಬರಿಗೆ ಮಾತ್ರ ಗೊತ್ತಿರೋದಲ್ಲ, ಅವಳಿಗೆ ಬೇಜಾರಾಗುತ್ತೆ. ಹಾಗೆ ನನಗೊಂದು ಮಾತು ಕೊಡ್ತೆ ಭೂಮಿ, ಏನೇ ಕಷ್ಟ ಬಂದರೂ ಅಜಿತ್ ಜೊತೆನೇ ಲೈಫ್ ಲಾಂಗ್ ಇರ್ತೀಯ ಅಂತ ಪ್ರಾಮಿಸ್ ಕೊಡು, ಅವನ ಜೊತೆ ಬಾಳ್ತೀಯಲ್ಲ ಅಂತ ಕೇಳ್ತಾರೆ. ನನ್ನ ಮಗನ ಜೊತೆ ಲೈಫ್ ಲಾಂಗ್ ಇರ್ತೀಯಲ್ಲ ಅಂತ ಕೇಳ್ತಾರೆ. ಅವಳು ತುಂಬ ಥಿಂಕ್ ಮಾಡಿ ಆಯಿತು ಇರ್ತೀನಿ ಅಂತ ಹೇಳ್ತಾಳೆ. ಆದರೆ ಅವಳ ಮನಸ್ಸಿಗೆ ಗೊತ್ತಿರುತ್ತೆ ನಾನು ತುಂಬ ಸಮಯ ಇರಲ್ಲ ಇಲ್ಲಿ ಅಂತ. ಆದರೆ ಹೇಳಲಿಕ್ಕೂ ಆಗಲ್ಲ, ಆ ಥರ ಅವಳ ಸಿಚುವೇಶನ್ ಆಗಿರುತ್ತೆ. ಎಲ್ಲರೂ ಕೂತ್ಕೊಂಡು ಊಟ ಮಾಡ್ತಿರುವಾಗ ಮಾತಾಡ್ತಾ ಇರ್ತಾರೆ. ಆವಾಗ ಮನಸ್ವಿನಿ ಹತ್ರ ಅಜಿತ್ ತಾಯಿ ಕೇಳ್ತಾರೆ, ನೀನು ಮುಂದೆ ಏನು ಮಾಡಬೇಕಂತ ಇದೆಯಾ, ಓದ್ತೀಯಾ ಏನು ಅಂತ. ಅದಕ್ಕೆ ಅಜಿತ್ನ ಮಾವ ಶ್ರವಣಿಗೆ ಕೇಳ್ತಾರೆ, ಯಾರನ್ನಾದರೂ ಲವ್ ಮಾಡ್ತಿದ್ದೀಯಾ ಅಂತ. ಅವನ ಜೊತೆನೇ ಮದುವೆ ಮಾಡು, ಆ ಥರ ಏನೂ ಇಲ್ಲಪ್ಪ. ಆವಾಗ ಅಜಿತ್ನ ತಾಯಿ ಕೇಳ್ತಾರೆ, ನಿನ್ನ ಬಾಳ ಸಂಗತಿ ಹೇಗಿರ್ಬೇಕಂತ ಹೇಳು ಅಂತ. ಆವಾಗ ಅವಳು ಹೇಳ್ತಾಳೆ ಅಜಿತ್ ಅಂತ. ಎಲ್ರಿಗೂ ಶಾಕ್ ಆಗುತ್ತೆ ಆ ವಿಷಯ ಕೇಳಿ. ಆವಾಗ ಶ್ರವಣ ಅವ್ರು ಕೇಳ್ತಾರೆ, ಕಂದ ಏನು ಹೇಳ್ತಿದ್ಯಾ ಅಂತ. ಅವಳು ಏನು ಹೇಳ್ಬೇಕಂತ ಗೊತ್ತಾಗಲ್ಲ. ನೋಡುವ ನಾಳೆ ಎಪಿಸೋಡಲ್ಲಿ ಏನಾಗುತ್ತೆ, ಶ ಮನಸ್ವಿನಿ ಯಾರ ಬಗ್ಗೆ ಹೇಳಿದ್ದು, ಅಜಿತ್ ಮೇಲೆ ಅವಳಿಗೂ ಇಷ್ಟ ಇದೆಯಾ ಅಂತ ನೋಡುವ.